ಉತ್ತರಾಖಂಡದಲ್ಲಿ Rishikesh ಅಂತ ನೋಡಿ, ಏನದು ಅಷ್ಟೊಂದು. ನಾನು ಎಲ್ಲ ಕಡೆಗೆ ತಿರುಗಾಡಿ ನೋಡಿದ್ದೀನಿ ಅಂದ್ರೆ ಅಷ್ಟೊಂದು ಇದು ನೀರು ಯಾವ ರೀತಿ ಅದ ಅಂತ ನೋಡಿ. ಒಳ್ಳೆ ಇದ್ರದ್ದು ಫುಲ್ ಐಸು, ಅಂದರೆ ಬರಪಿನ ನೀರಿದ್ದಂಗೆ. ಇದು ಹಿಮಾಚಲ ಪ್ರದೇಶ ಮತ್ತು ಇದರಲ್ಲಿ ಕೇದಾರ ಕಡೆದು ಬರ್ತಾ ಇರ್ತದೆ ನೀರಿದು. ಮೂರು ಮೂರು ಕಲ್ತಿದ್ದು ಇಲ್ಲೂ ಇಲ್ಲಿಯೂ ಹೊಳೆ ಮೂರು ಕಲ್ತದೆ ಇಲ್ಲಿ. ಮಾತಾದೇವಿ ಮಂದಿರದಿದು, ಮಾತಾದೇವಿ ಕಿ ಜೈ. ಇಲ್ಲಿ ಪರಮಾತ್ಮನ ಒಂದು ಚರಿತ್ರೆ ಐತೆ. ಮಾತಾದೇವಿ ಏನೋ ಒಂದು ವಿಶೇಷದಿಂದ ದೇವಿ ಇಲ್ಲಿ ಸಮುದ್ರ ಪಕ್ಕಕ್ಕೆ ಇಲ್ಲಿ ಬಂದ ಹಾಗೆ ಅವನು ಪರಮಾತ್ಮ ಏನೋ ಒಂದು ಆಶೀರ್ವಾದ ಮಾಡಿ ಏನೋ ಉಳಿಸಿದ್ದ ಹಾಗೆ ಇಲ್ಲಿ ಮಾತಾದೇವಿ ನೆನೆಸಿದ್ದಾಳಲ್ಲಿ. ಮಾತಾದೇವಿಗೆ ಪರಮಾತ್ಮ ಆಶೀರ್ವಾದ ಮಾಡಿ ಇಲ್ಲಿ ಉಳಿಸಿದ್ದಾನೆ. ಅದು ಹಿಂದಿನ ಕಾಲದಲ್ಲಿ ಬಹಳಷ್ಟು ಚರಿತ್ರೆ ಐತೆ. ಮುಂದಿನ ಇಡುವೆ ಮತ್ತೆ ನಾನು ಅದರಲ್ಲಿ ಚರಿತ್ರೆ ಏನದ ಫುಲ್ ಬಿಡ್ತೀನಿ. ಇದು ಪೂರ್ತಿ ನೀರು ಐಸು. ಇದು ಒಳ್ಳೆ ಬ್ರಿಡ್ಜು, ಅಷ್ಟೊಂದು ದೊಡ್ಡದು ಬ್ರಿಡ್ಜ್ ಅದ. ನೋಡಲಿಕ್ಕೆ ಇನ್ನೂ ಬೇಜಾನ್ ಐತಿ. ನಾನು ಹರಿದ್ವಾರಕ್ಕೆ ಹೋಗ್ತಾ ಇದ್ದೆವು, Rishikesh ರಿಗೆ ನೋಡಿದೆವು, ಒಳ್ಳೆ ಚೆನ್ನಾಗೈತಿ ನೋಡಿ ಫ್ರೆಂಡ್ಸ್. ಈ ಅಷ್ಟೊಂದು ನಮಗೆ ನೋಡಲಿಕ್ಕೆ ಆಗೋದಿಲ್ಲ. ಇಲ್ಲಿ ನೋಡುವುದಾದರೆ ಗಂಗಾ ಮಾತೆಯ ನದಿ. ಅಷ್ಟು ಈ ನೀರಂದರೆ ಕೋಲ್ಡು, ಪೂರ್ತಿ ಐಸದಲ್ಲಿ ನಾವು ಕೈ ಹಾಕಿ ಹೆಂಗೆ ಐಸ್ ತಿಂತಾ ಇರ್ತೇವಲ್ಲ, ಆ ರೀತಿ ನೀರಲ್ಲಿ ಮುಳುಗಲಿಕ್ಕೆ ಒಂದು ಮನುಷ್ಯಾಗ ಭಾಳಷ್ಟು ಅಯ್ಯೋ ಏನಪ್ಪ ಇದು ಅನ್ನಂಗೆ ಆಗಿಬಿಡ್ತಾವೆ. ಹೆಂಗಂದರೆ ಪೂರ್ತಿ ಐಸು ಬರಪಿನಲ್ಲಿ ಕೈ ಹಾಕಿದರೆ ಹೆಂಗಾಗ್ತದೆ, ಹಂಗೆ ಈ ನೀರಿನಲ್ಲಿ ಕೈ ಹಾಕಿದ್ರೆ ಬರಪಿನಾಗೆ ಕೈ ಹಾಕ್ದಂಗೆ ಆಗ್ತದೆ, ಬರಪು ತಿಂದಂಗೆ ಆಗ್ತದೆ ನಮ್ಮ ಕೈಗಳು, ಅಷ್ಟು ಕೋಲ್ಡ್ ಆಗಿಬಿಡ್ತದೆ. ಒಳ್ಳೆಯ ನಾನು ಇಷ್ಟು ವರ್ಷದಲ್ಲಿ ನನ್ನ ಜರ್ನಿ ನೋಡಬೇಕಾದ್ರೆ ತಮ್ಮೆಲ್ಲರಿಗೂ ಒಂದು ನಿಮ್ಮ ಸಪೋರ್ಟ್ದಿಂದ ನಾನು ಈ ಜರ್ನಿಗೆ, ಈ ಟ್ರಿಪ್ಪಿಗೆ ಬರಲು ಕಾರಣ. ಯಾಕಂದರೆ ನಿಮ್ಮ ಎಲ್ಲರ ಒಂದು ಯೂಟ್ಯೂಬ ನಾನು ಮಾಡ್ತಾಯಿದ್ದೀನಿ, ನಿಮ್ಮೆಲ್ಲರ ಸಪೋರ್ಟ್ಲಿಂದೇ ಏನೋ ಒಂದು ಬೆಳೀತಾ ಇದ್ದೀನಿ ಅಂಥೇಳಿ ಇಲ್ಲಿಗೆ ಬರೋಕ್ಕೆ ಕಾರಣ ಒಂದು ಗಂಗಾ ನದಿ ಮಾತಾ ತಾಯಿ ದೇವಿದು ಆಶೀರ್ವಾದ.
ಈ ದ್ವಾರ, Rishikesh ಎಲ್ಲವನ್ನು ಸುತ್ತಾಡಿ ನೋಡಿ.
ಹರಿದ್ವಾರ್ ಗಂಗಾ ಮಾತಾ,
ಇಲ್ಲಿ ನೋಡಿ, ಒಳ್ಳೆ ಚೆನ್ನಾಗಿ ಐತಿ ನಮ್ಮ ಜ್ಯೋತಿರ್ಲಿಂಗ ಥರನೇ.
ಉತ್ತರಾಖಂಡ ಹರಿದ್ವಾರ್ ಗಂಗಾ ಮಾತಾ. ನಾವು ಇವತ್ತು ದರ್ಶನಕ್ಕೆ ಆಗಮಿಸಿದೆವು.
ಅಂದರೆ ಇಲ್ಲಿ ನದಿಯ ಪಕ್ಕದಲ್ಲಿ ಜ್ಯೋತಿರ್ಲಿಂಗ ಅಂಥೇಳಿ ಮಾಡಿ ಕೂಡ್ಸ್ಯಾರ. ಅಲ್ಲಿ ನಾನು ತೆಂಬಿಗಿಲೆ ನೀರು ತಗೊಂಡು ಜ್ಯೋತಿರ್ಲಿಂಗಗೆ ನೀರು ಹಾಕಿ ನಮಸ್ಕರಿಸೆ ಮಾಡಿದೆ.
ನೋಡಿ, ಇಲ್ಲಿ ನಮ್ಮ ಜಗದ್ಗುರು ಪರಮಾತ್ಮನ ಒಂದು ಸ್ಥಾಪನೆ ಐತಿ.
ಆದರೆ ಫೋಟೋ ಹಿಡಿಯೋರು ಯಾರೂ ಇದ್ದಿದ್ದಿಲ್ಲ. ಕ್ಯಾಮ್ರಾ ನಾನು ಸ್ವತಃ ಮಾಡಿ ಆಮೇಲೆ ನಿಮಗೆ ಹೇಳ್ತಾ ಇದ್ದೀನಿ.
ಹರಿದ್ವಾರ್ ಗಂಗಾ ಮಾತೆ ಮಾತಾಜಿ ಕಿ ಜೈ.
ಒಳ್ಳೆಯ content ನೋಡಿ, ಎಲ್ಲರ ನಿಮ್ಮ ಸಪೋರ್ಟದಿಂದ ನಾನು ಬೆಳೀಲಿಕ್ಕೆ ಸಾಧ್ಯ ಆಗ್ಯದ.
ನೋಡಿ, ಇಲ್ಲಿ ಗಂಗಾ ಐತಿ, ಸ್ನಾನ ಮಾಡೋದು
ಒಳ್ಳೆಯ ಒಂದು ಈ ಸಮುದ್ರದಲ್ಲಿ ತೇಲಿ ತೇಲಿ ಮುಳುಗಿ ಎದ್ದಂಗೆ ಹಾಗೆ ಆಗಿದೆ ನಂದು.
ಈಗ ಆಲ್ರೆಡಿ ನಾನು ಮಾಡಿದ್ದೀನಿ.
ನೋಡಿ ಜ್ಯೋತಿರ್ಲಿಂಗ. ಇನ್ನು ಮುಂದೆ ಡೆಲ್ಲಿ ಎಲ್ಲಿ ನೋಡೋದು, ಮತ್ತು ಉಜ್ಜಯಿನಿ, ಇನ್ನೂ ಬೇಕಾದಷ್ಟು ಸ್ಥಳ ಇದೆ ನೋಡಿ. ದೇವರ ಆಶೀರ್ವಾದ, ಅಮ್ಮ ತಾಯಿಯ ದೇವಿ ಅಂದರೆ ಅಷ್ಟೊಂದು. ಅಲ್ಲೇ ಸಮುದ್ರ ಪಕ್ಕಕ್ಕೆ ಐತಿ, ಸಮುದ್ರ ಎದುರುಗಡೆ ಪಕ್ಕಕ್ಕೆ. Thank you, bye.